Hello, hi friends, welcome to my channel. ಏನ್ ವಿಷಯ ಅಂತ ಅಂದ್ರೆ, ಇವತ್ತು ಒಂದು ಒಳ್ಳೆ ಮಾಹಿತಿ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ ಬಂದಿದ್ದೀನಿ. ಆ ಸುಕನ್ಯಾ ಸಮೃದ್ಧಿ ಯೋಜನೆ ಕೇಳಿದ್ದೀರಲ್ವಾ ನೀವು? ಅದ್ ಅದ್ರ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರುವಷ್ಟು ಮಾಹಿತಿ ನಿಮ್ಗೆ ಕೊಡ್ತೀನಿ. ಒಂದು ಕುಟುಂಬದಲ್ಲಿ ಇಬ್ರು ಹೆಣ್ಮಕ್ಳಿಗೆ ಅವಕಾಶ ಇರುತ್ತೆ. ಅಕಸ್ಮಾತ್ ಅವಳಿ ಜವಳಿ ಒಂದು ಹೆಣ್ಮಗು ಇದ್ದು ನೆಕ್ಸ್ಟ್ ಅವಳಿ ಜವಳಿ ಹೆಣ್ಮಕ್ಳಾಯ್ತು ಅಂದ್ರೆ ಅವ್ರಿಗೂ ಅವಕಾಶ ಇರುತ್ತೆ. ಆ ಅವಳಿ ಜವಳಿ ಆದ್ರೆ ಮೂರ್ ಜನಕ್ಕೆ ಇರುತ್ತೆ, ಇಲ್ಲ ಅಂದ್ರೆ ಒಂದು ಕುಟುಂಬಕ್ಕೆ ಇಬ್ರಿಗೆ ಅವಕಾಶ ಇರುತ್ತೆ. ಹೆಣ್ಮಕ್ಳಿಗೆ ಇದು ಒಳ್ಳೆಯ ಸನ್ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಮತ್ತೆ ಏನು ಇಂಪಾರ್ಟೆಂಟ್ ಅಂದ್ರೆ, ಅದಕ್ ಬೇಕಾಗಿರೋಂತ ಡಾಕ್ಯುಮೆಂಟ್ಸ್ಗಳು ಏನ್ ಬೇಕು ಅಂದ್ರೆ, ನೀವು ಪೋಸ್ಟ್ ಆಫೀಸಲ್ಲಿ ಮಾಡಿಸ್ಬೇಕಾಗುತ್ತೆ ಅಕೌಂಟ್ ನ. ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಹೇಳಿದ್ರೆ ಅವರೇ ಮಾಡ್ಕೊಡ್ತಾರೆ. ಅದನ್ನ ನೀವು ಹದಿನೈದು ವರ್ಷ ಕಟ್ಟಬೇಕು. ಹದಿನೈದು ವರ್ಷ ನೀವು ಕಟ್ಕೊಂತ ಬರ್ಬೇಕು. ತಿಂಗ್ಳಿಗೆ ಒಂದ್ ಸಾವಿರ ರೂಪಾಯಿ ಅಂತೆ ಒಬ್ರಿಗೆ ಕಟ್ತಾ ಬರ್ಬೋದು. ನಿಮ್ ಕೈಲಿ ಜಾಸ್ತಿ ಆಗುತ್ತೆ ಅಂದ್ರೆ ಪರವಾಗಿಲ್ಲ, ಜಾಸ್ತಿ ಕಟ್ಬೋದು. ಇಲ್ಲ ನಮ್ ಕೈಯಲ್ಲಿ ಜಾಸ್ತಿ ಅಷ್ಟೊಂದು ಒಂದ್ ಆ ಕಟ್ಟಕ್ಕಾಗಲ್ಲ, ಒಂದ್ ಸಾವಿರ ಕಟ್ಟುತ್ತೀವಿ ಅಂತ ಅಂದ್ರೆ ಬೇಕಾದ್ರೆ ಒಂದ್ ಸಾವಿರ ರೂಪಾಯಿ ಕಟ್ಕೊಂಡ್ ಹೋಗ್ಬೋದು. ಈ ತರ ನೀವು ಮಾಡ್ಕೊಂಡ್ ಹೋದ್ರೆ ತುಂಬಾ ಒಳ್ಳೇದಾಗುತ್ತೆ. ಹದಿನೈದು ವರ್ಷ ಅಂದ್ರೆ ಮಗುಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗೋವರ್ಗುನು ನೀವು ಕಟ್ಟೋ ಅವಕಾಶ ಇರುತ್ತೆ. ಹದಿನೆಂಟು ವರ್ಷ ಆದ್ಮೇಲೆ ಕಟ್ಟ ಅವಶ್ಯಕತೆ ಏನಿಲ್ಲ ಅವ್ರಿಗೆ. ಹದಿನೆಂಟು ವರ್ಷ ಆದ್ಮೇಲೆ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಮಕ್ ಮಗಿನ ಎಜುಕೇಶನ್ಗೆ ಬೇಕು, ಇಲ್ಲ ಅಕಸ್ಮಾತ್ ಮದ್ವೆ ಸೆಟ್ ಆಗಿದೆ, ಎಮರ್ಜೆನ್ಸಿ ಅಮೌಂಟ್ ಏನಾದ್ರು ಬೇಕು ಅಂದ್ರೆ ಅವಾಗ ಬೇಕಾದ್ರೂ ನೀವು ಡ್ರಾ ಮಾಡ್ಕೋಬಹುದು, ಅವಕಾಶ ಇರುತ್ತೆ. ಇಲ್ಲ ಏನು ಅವಶ್ಯಕತೆ ಇಲ್ಲ ಇರ್ಲಿ ಅಂತ ಅಂದ್ರೆ ನೀವು ಮಕ್ ಮಗುಗೆ ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆದ್ಮೇಲೆ ನೀವು ಅದನ್ನ ಆ ಡ್ರಾ ಮಾಡ್ಕೋಬಹುದು. ಮತ್ತೆ ಬಡ್ಡಿ ಸಮೇತ ನಿಮ್ಗೆ ಅಮೌಂಟ್ ಬರುತ್ತೆ. ನೀವು ಕಟ್ಟಿರೋ ದುಡ್ಡಿಗೆ ಎಷ್ಟು ದುಡ್ಡು ಕಟ್ಟಿರ್ತೀರೋ ನೀವು ಅಷ್ಟು ದುಡ್ಡಿಗೆ ಬಡ್ಡಿ ಹಾಕ್ಬಿಟ್ಟು ಕೊಡ್ತಾರೆ. ಗೌರ್ಮೆಂಟ್ ಇಂದಾನೆ ಬಡ್ಡಿ ಬೀಳುತ್ತೆ, ತಿಂಗ್ಳಿಗಿಷ್ಟು ಅಂತ ಬೀಳ್ತಾ ಇರುತ್ತೆ. ನೀವು ಹೆಂಗ ಅಮೌಂಟ್ ಕಟ್ತಾ ಇರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ. ಕಮ್ಮಿ ಕಟ್ಟಿದ್ರೆ ಕಮ್ಮಿ ಬಡ್ಡಿ ಬರುತ್ತೆ, ಜಾಸ್ತಿ ಕಟ್ಟಿದ್ರೆ ಜಾಸ್ತಿ ಬರುತ್ತೆ. ಆ ಒಂದು ವರ್ಷಕ್ಕೆ ನೀವು ಮಿನಿಮಮ್ ಅಂದ್ರೂ ಮ್ಯಾಕ್ಸಿಮಮ್ ಅಂದ್ರೂ ಒಂದೂವರೆ ಲಕ್ಷ ರೂಪಾಯಿ ಕಟ್ಬೋದು. ಹನ್ನೆರಡು ತಿಂಗಳು ಸೇರಿ ಒಂದೂವರೆ ಲಕ್ಷ ರೂಪಾಯಿ ದುಡ್ಡುವರೆಗೂ ನೀವು ಒಂದ್ ಮಗುಗೆ ಕಟ್ತಾ ಬರ್ಬೋದು. ಇಲ್ಲ ಅಷ್ಟಾಗಲ್ಲ ನಮ್ ಕೈಯಲ್ಲಿ ಅಂದ್ರೆ ತಿಂಗ್ಳಿಗೆ ಒಂದ್ ಸಾವಿರ ಅಂದ್ರೆ ಹನ್ನೆರಡು ಸಾವಿರ ರೂಪಾಯಿ ಕಟ್ತಾ ಬರ್ಬೋದು. ಈ ತರ ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಆ ತರ ಮಾಡ್ಕೊಳ್ಳಿ. ನಿಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಮಕ್ಳಿಗೋಸ್ಕರ ಇವಾಗಿಂದ ಕೂಡಿಟ್ಟ ಬನ್ನಿ. ಯಾಕಂದ್ರೆ ನಾವು ಒನ್ ಟೈಮ್ ಅಲ್ಲಿ ನಮ್ಗೆ ಅಷ್ಟು ದೊಡ್ಡ ಅಮೌಂಟ್ ಅವನ್ಸಕ್ಕಾಗಲ್ಲ. Main important middle class family ಅವ್ರಿಗೆ ಇದೊಂದು ಒಳ್ಳೆ ಸುವರ್ಣ ಅವಕಾಶ, ಯಾರು ಮಿಸ್ ಮಾಡ್ಕೋಬೇಡಿ. ಅದ್ರಲ್ಲೂ ಹೆಣ್ಮಕ್ಳು ಇರೋರಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಪ್ಲೀಸ್. ಇದನ್ನ ಅವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ನನ್ಗೂ ಇಬ್ರು ಹೆಣ್ಮಕ್ಳಿದ್ದಾರೆ. ನಾವು ಕೂಡ ಐದು ವರ್ಷದಿಂದ ನಾನು ಕಟ್ಟುತ್ತಾ ಬಂದಿದ್ದೀನಿ. ಇದು ಬಂದಿದ್ದೆ ಟೂ ತೌಸಂಡ್ ಫಿಫ್ಟೀನ್ ಫಿಫ್ಟೀನ್ ಅಲ್ಲಿ, ಹಿಂದೆ ಮುಂದೆ ಅನ್ಸುತ್ತೆ ನನ್ಗೆ, ಕ್ಲಿಯರ್ ಆಗಿ ಗೊತ್ತಿಲ್ಲ. ಒಟ್ನಲ್ಲಿ ನಾವು ಕಟ್ತಾ ಇರೋದು ಟೂ ತೌಸಂಡ್ ಫಿಫ್ಟೀನ್ ಇಂದ ನಾವು ಇಬ್ರು ಹೆಣ್ಮಕ್ಳಿಗೂನು ಒಂದೊಂದ್ ಸಾವಿರ ರೂಪಾಯಿ ಹಂಗೆ ನಾವು ಹಾಕೊಂಡ್ ಬರ್ತಾ ಇದೀವಿ. ಇವಾಗ ನಮ್ದು ಒಂದು ಒಂಬತ್ತು ವರ್ಷ ಆಗಿದೆ ನಾವು ಕಟ್ತಾ ಇದೀವಿ. ಇನ್ನೂನು ನಮ್ಗಿನ್ನು ಟೈಮ್ ಇದೆ, ಇನ್ನು ಒಂದು ಆರು ವರ್ಷ ತನಕ ಟೈಮ್ ಇದೆ, ಕಟ್ಬೋದು ನಾವು. ನನ್ ಮಕ್ಳು ಇನ್ನು ಚಿಕ್ಕ ಹುಡುಗರು ಅವರು, ಇನ್ನು ಹನ್ನೊಂದು ವರ್ಷ ಹನ್ನೆರಡು ವರ್ಷ ಇದಾರೆ. ಆ ಇನ್ನು ಟೈಮ್ ಇದೆ, ಹದಿನೆಂಟು ವರ್ಷದವರೆಗೂ ಟೈಮ್ ಇದೆ. ಇನ್ನು ಸ್ವಲ್ಪ ನಾವು ದುಡ್ಡು ಸೇವ್ ಮಾಡ್ಬೋದು ನಮ್ಮ ಮಕ್ಳ ಹೆಸರಲ್ಲಿ. ಅವ್ರಿಗೇನಾದ್ರೂ ತೊಂದ್ರೆ ಆದ್ರು, ಇಲ್ಲ ಅಂದ್ರೆ ಏನೋ ಒಂದು ಹುಷಾರಿಲ್ಲ, ಇಲ್ಲ ಎಜುಕೇಶನ್ ಇನ್ನೂ ಅವ್ರು ಹೈಯರ್ ಎಜುಕೇಶನ್ಗೆ ಹೋಗ್ಬೇಕು ಅನ್ನೋವಾಗ ನಾವು ಬೇಕಾದ್ರೆ ಅವ್ರು ಹದಿನೆಂಟು ವರ್ಷ ಕಂಪ್ಲೀಟ್ ಆಗ್ತಿದಂಗೆ ನಾವು ದುಡ್ಡನ್ನ ಡ್ರಾ ಮಾಡ್ಕೋಬಹುದು. ಆ ತುಂಬಾ ಬೆನಿಫಿಟ್ ಇದೆ ಹೆಣ್ಮಕ್ಳಿಗೆ. ಅದ್ರಲ್ಲೂ ನಮ್ಮಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗಂತೂ ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು. ಪ್ಲೀಸ್ ಇದನ್ನ ಎಲ್ಲಾರು ಉಪಯೋಗಿಸ್ಕೊಳ್ಳಿ, ಹೆಣ್ಮಕ್ಳು ಇರೋರು ಮರಿಬೇಡಿ, ಆ ನೆಗ್ಲೆಕ್ಟ್ ಮಾಡ್ಬೇಡಿ ಅಂತ ಕೇಳ್ಕೊಂತಾ ಇದ್ದೀನಿ. ನೆಗ್ಲೆಕ್ಟ್ ಯಾವ್ದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಒಂದ್ ಹೆಣ್ಮಗು ಇದ್ರು ಸರಿ, ಇಬ್ರು ಇದ್ರು ಸರಿ, ಯಾಕಂದ್ರೆ ನಮ್ ಮಿಡ್ಲ್ ಕ್ಲಾಸ್ ಅವ್ರಿಗೆ ಒಂದೇ ಸಲ ದುಡ್ಡು ಅವಣ್ಸಕ್ಕಾಗಲ್ಲ, ಅದ್ರಿಂದ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಈ ಅಕೌಂಟ್ಗೆ ಏನೇನ್ ಬೇಕು ಅಂತ ಅಂದ್ರೆ ಜಾಸ್ತಿ ಏನಿಲ್ಲ, ಆ ಮಗುದ ಆಧಾರ ಕಾರ್ಡು, ತಂದೆ ತಾಯಿದು ಆಧಾರ ಕಾರ್ಡು, ಮತ್ತೆ ಮಗುದು ಬರ್ತ್ ಸರ್ಟಿಫಿಕೇಟ್, ಅಷ್ಟು ಸಾಕು. ಅಷ್ಟು ನೀವು ತಗೊಂಡು ಹೋದ್ರೆ ಪೋಸ್ಟ್ ಆಫೀಸ್ ಅಲ್ಲಿ ನಿಮ್ಗೆ ಅಕೌಂಟ್ ಮಾಡಿ ಕೊಡ್ತಾರೆ. ನೀವು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೋದು. ಇನ್ನು ಹೆಚ್ಚಾಗಿ ಮಾಹಿತಿ ಬೇಕು ಅಂದ್ರೆ, ಮತ್ತೆ ಇನ್ನು ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಿಮ್ಮ ಹತ್ರದಲ್ಲಿರೋ ಪೋಸ್ಟ್ ಆಫೀಸ್ ಮಾಸ್ಟರ್ನ ಕೇಳಿ ತಿಳ್ಕೊಳ್ಳಿ. ಇನ್ನು ಫುಲ್ ಕ್ಲಿಯರ್ ಆಗಿ ತಿಳ್ಕೊಂಡು ಆ ನೀವು ಈ ಸ್ಕೀಮ್ ನ ಅಳವಡಿಸ್ಕೊಳ್ಳಿ ಅಂತ ಕೇಳ್ಕೊಂತಾ ಇದ್ದೀನಿ. ಆ ಪ್ಲೀಸ್ ಇದನ್ನ ಯಾರು ಮಿಸ್ ಮಾಡ್ಬೇಡಿ ಅಂತ ಕೇಳ್ಕೊಂತೀನಿ. ಮತ್ತೆ ಇದನ್ನ ಯಾವಾಗ ಬೇಕಾದ್ರೂ ನೀವು ಕ್ರಿಯೇಟ್ ಮಾಡ್ಬೋದಾ ಅಂತ ಕೇಳಿದ್ರೆ ನಿಜವಾಗ್ಲೂ ಆಗಲ್ಲ. ಆ ಚಿಕ್ಕ ಮ ಹುಟ್ಟಿರೋ ಮಗುವಿಂದ ಹತ್ತು ವರ್ಷದ ಮಗು ಒಳಗಡೆ ಕಟ್ಟಬಹುದು ಅಷ್ಟೇ ಹೊರ್ತು ಹತ್ತು ವರ್ಷ ಆದ್ಮೇಲೆ ನೀವು ಈ ಸ್ಕೀಮ್ ನ ಅಳವಡಿಸ್ಕೊಳಕ್ ಆಗೋದಿಲ್ಲ, ಅಳವಡಿಸ್ಕೊಳಕ್ಕೆ ಆಗೋದಿಲ್ಲ. ಅದರಿಂದ ಹೇಳ್ತಾ ಇದೀನಿ, ಹತ್ತು ವರ್ಷದ ಒಳಗಡೆ ಇರೋ ಮಕ್ಳಿಗಷ್ಟೇ ಇದು ಉಪಯೋಗ ಬರುತ್ತೆ, ಹ್ಮ್ ಉಪಯೋಗ ಆಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ಆ ಪ್ಲೀಸ್ ಎಲ್ಲಾರು ಹತ್ತು ವರ್ಷದ ಕೆಳಗಡೆ ಇರುವಂತ ಮಕ್ಕಳು ಯಾರು ಮನೇಲಿದ್ದಾರೆ ಅವ್ರು ಇನ್ನು ಈ ಐ ಇದು ಸ್ಕೀಮ್ ಗೊತ್ತಿಲ್ಲ ಗೊತ್ತಿಲ್ಲ ಅಂತೇನಿಲ್ಲ, ಇವಾಗ ಆಲ್ಮೋಸ್ಟ್ ಎಲ್ಲಾ ಟಿವಿಲಿ, ನ್ಯೂಸ್ ಅಲ್ಲಿ, ಆಮೇಲೆ ಮೊಬೈಲ್ಗಳಲ್ಲಿ ಎಲ್ಲಾದ್ರಲ್ಲೂ ಬಂದಿದೆ. ಆ ಎಲ್ಲ ವಿಡಿಯೋಸ್ಗಳು ಬರ್ತಿದೆ, ನೋಡಿ ಒಂದ್ಸಲ ಆ ನೋಡಿ. ಇನ್ನು ಯಾರ್ಗೆ ತಿಳಿದಿಲ್ಲ, ಮತ್ತೆ ಗೊತ್ತಿದ್ದು ಯಾರು ಇನ್ನು ಮರ್ತಿದ್ದೀರಾ, ಅಳವಡಿಸ್ಕೊಂಡಿಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ, ಆದ್ರೆ ಅದ್ರ ಬಗ್ಗೆ ಜಾಸ್ತಿ ಇನ್ನು ಏನೇನ್ ಡಾಕ್ಯುಮೆಂಟ್ಸ್ ಬೇಕೋ ಅಥವಾ ಏನೇನೋ ಕೇಳ್ತಾರೆ, ಮತ್ತೆ ಇನ್ನೊಂದ್ ಏನೋ ಪ್ರಾಬ್ಲಮ್ ಇಂದ ಸಿಕ್ಕಾಕೊಂಡು ಅದ್ರ ಬಗ್ಗೆ ನೀವು ಗಮನ ಹರಿಸಿರಲ್ಲ. ಬೇರೆ ಈ ಕೆಲ್ಸದ ಜಂಜಾಟದಲ್ಲಿ ಮತ್ತೆ ಫ್ಯಾಮಿಲಿ ಪ್ರಾಬ್ಲಮ್ ಅಲ್ಲಿ ನೀವು ಸಿಕ್ಕಾಕೊಂಡು ಅದ್ರ ಬಗ್ಗೆ ನೀವು ಗಮನ ಹರಿಸಿರಲ್ಲ. ನೀವೆಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ಕೊಂಡು ನಿಮ್ ಮಕ್ಳ ಕಡೆ ಗಮ್ ಗಮನ ಕೊಡೋ ಅಷ್ಟರಲ್ಲಿ ನಿಮ್ ಮಕ್ಳು ಆಗ್ಲೇ ಹತ್ತು ವರ್ಷದ ಮೇಲ್ ಬರ್ಬಿಟ್ಟಿದ್ರೆ ನಿಮ್ಗೆ ಕಷ್ಟ ಆಗುತ್ತೆ. ಅದಕ್ಕೆ ಹೇಳ್ತಾ ಇದೀನಿ, ದಯವಿಟ್ಟು ಹೆಣ್ಮಕ್ಳು ಇರೋರು ಈ ಒಂದು ಸುವರ್ಣ ಅವಕಾಶನ ಮಿಸ್ ಮಾಡ್ಕೋಬೇಡಿ, ಆಯ್ತಾ? ನಿಮ್ಮ ಪೋಸ್ಟ್ ಆಫೀಸರ್ನ ಸಂಪರ್ಕಿಸಿ. ಏನು ಡೀಟೇಲ್ಸ್ ಬೇಕಾಗಿಲ್ಲ ಕಣ್ರಿ, ಒಂದ್ ಒಂದು ತ್ರೀ ಐಟಮ್ಸ್ ಅಂದ್ರೆ ಡಾಕ್ಯುಮೆಂಟ್ಸ್ ಅಷ್ಟೇ ಬೇಕಾಗಿರೋದು. ಆಧಾರ್ ಕಾರ್ಡು, ಬರ್ತ್ ಸರ್ಟಿಫಿಕೇಟ್ ಅಷ್ಟು ತಗೊಂಡೋದ್ರೆ ಆರಾಮ್ಸೆ ಅಕೌಂಟ್ ಮಾಡ್ಕೊಡ್ತಾರೆ.